ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಒಂದು ವಾರದಿಂದ ಬರೀ ಪೂಜೆ ವ್ಲಾಗೆ ಅಂತ ಆಗಿರಬಹುದಲ್ಲ ನಿಮಗೆ? ಹೌದಾಯ್ತಾ, ಎಂತ ಮಾಡೋದು, ಹಲವಾರು ವಿಷಯಗಳನ್ನು ತೋರಿಸುವುದಿತ್ತು, ಅದನ್ನೆಲ್ಲ ಒಟ್ಟಿಗೆ ಹಾಕಿಬಿಟ್ರೆ ಎರಡು ಗಂಟೆ ಪ್ರೋಗ್ರಾಮೆಲ್ಲ ಆಗ್ತದೆ. ಅಷ್ಟೆಲ್ಲ ನೋಡಲಿಕ್ಕೆ ಯಾರಿಗೂ ಆಗೋದಿಲ್ಲ. ಹಾಗಾಗಿ ಎಲ್ಲವನ್ನ ಬಿಡಿಸಿ ಬಿಡಿಸಿ ಹಾಕಬೇಕಾಗಿ ಬಂತು. I hope ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೇನೆ ಆ ವ್ಲಾಗ್ಗಳನ್ನು. ಹಲವಾರು ವಿಷಯಗಳನ್ನು ತೋರಿಸುವುದಿತ್ತು, ಇನ್ಫಾರ್ಮೇಷನ್ ಕೊಡುವುದಿತ್ತು, ನಿಮಗೆ ಅದರ ಬಗ್ಗೆ ಎಲ್ಲ ಹೇಳಬೇಕು ಅಂತ ಇತ್ತು. ಹಾಗಾಗಿ ಒಂದು ವಾರ ಹೋಯಿತು. ಇರಲಿ, ಆ ವಿಷಯವನ್ನು ಬಿಟ್ಟು ಇನ್ನು ಮುಂದಿನ ದಿನಗಳಿಗೆ ಹೋಗುವ ಅಲ್ವಾ. ಇವತ್ತಿಂದ ವಾಪಸ್ ನನ್ನ ಡೈಲಿ ವ್ಲಾಗಿಗೆ ಬಂದಿದ್ದೇನೆ ಆಯಿತಾ. ಸದ್ಯ ಎಂಥ ವಿಷಯಪ್ಪ ಅಂತ ಹೇಳಿದರೆ, ಅತ್ತೆ ಮನೆಯಲ್ಲಿಲ್ಲ ಆಯಿತಾ. ಪುಟ್ಟಕ್ಕ ಹುಟ್ಟಿ ಸುಮಾರು ಸಮಯ ಆದ ನಂತರ ಅತ್ತೆ ಈ ಥರ ಒಂದು ದಿವಸ ಹೊರಗೆ ಹೋದರು. ಪಾಪ ಅವರಿಗೆ ಸಹ ಒಂದು ಬ್ರೇಕ್ ಬೇಕು ಅಂತ ಅನ್ನಿಸೋದಿಲ್ವಾ? ಪ್ರತಿ ಸಲ ನಮ್ಮ ಸೇವೆ ಮಾಡ್ತಾಯಿದ್ರೆ ಅವರು ಅವರ ದಿನದ ಖುಷಿಯನ್ನು ನೋಡೋದು ಯಾವಾಗ ಅಲ್ವಾ. ಸುಮಾರು ದಿವಸಕ್ಕೇನು ಹೋಗಲಿಲ್ಲ, ಹೋಗುದು ಅಂತ ಹೇಳಿದ್ರು ಅವ್ರು ಒಂದೇ ದಿವಸಕ್ಕೆ ಹೋದದ್ದಾಯ್ತು. ಹೋಗಿ ಅಂತ ಹೇಳಿದ್ರು ಹೋಗುದಿಲ್ಲ ಅಂತ ಜನ ನನ್ನ ಅತ್ತೆ. ಇರಲಿ, ಅವರವರ ಮಗಳ ಮನೆಗೆ ಹೋಗಿದ್ದಾರೆ, ಅಲ್ಲಿ ಎಂಜಾಯ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ನಾನು ನಾಳೆ ತಿಂಡಿಗೆ ಪಲಾವ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ ಆಯಿತಾ. ನಾಳೆ ಅಂದರೆ ಶುಕ್ರವಾರಕ್ಕೆ, ಇವತ್ತು ಗುರುವಾರ. ಸೊ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಯೂಶ್ವಲಿ ಪಲಾವ್ ಎಲ್ಲ ಮಾಡುವಾಗ ಮುಂಚಿನ ದಿವಸವೇ ಮಸಾಲೆಯನ್ನು ಕಡಿದು ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ. ಹಾಗೆ ತರಕಾರಿಗಳನ್ನು ಸಹ ಕಟ್ ಕಟ್ ಮಾಡಿ ಅದನ್ನೆಲ್ಲ ಪಾಲೆಲ್ಲ ಹಂಚಿ ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ. ಹಾಗಾಗಿ ಬೆಳಗ್ಗೆ ಎದ್ದಾಗ ನನಗೆ ಸುಲಭ ಆಗ್ತದೆ ಪಲಾವ್ ಮಾಡಲಿಕ್ಕೆ. ಕ್ವಿಕ್ಕಾಗಿ ಪಲಾವ್ ಮಾಡುದು ಅಂತ ಒಂದು ತೋರಿಸ್ಲಿಕ್ಕೆ ಆಗ್ತದೆ. ಆದರೆ ಮುಂಚಿನ ದಿವಸದ ಸ್ಟ್ರಗಲ್ ಯಾರಿಗೂ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಮಸಾಲೆಯನ್ನೆಲ್ಲ ಕಡಿವ ಅಂತ ಹೊರಟಿದ್ದೇನೆ. ಪುಟ್ಟಕ್ಕನನ್ನು ಅವಳ ಮುತ್ತಜ್ಜಿ ತೊಟ್ಟಿಲಲ್ಲಿ ತೂಗ್ತಾ ಇದ್ದಾರೆ. ಹಾಗಾಗಿ ನಾನು ಪಕ್ಕ ಪಕ್ಕ ವ್ಲಾಗ್ ಮಾಡಿಕೊಂಡು ಮಸಾಲೆನ ಕಡ್ದಿಡುವ ಅಂತ ಹೊರಟಿದ್ದೇನೆ. ರೆಸಿಪಿಯನ್ನು ಇನ್ನೊಂದು ದಿವಸ ಪುರ್ಸೋತಲ್ಲಿ ತೋರಿಸ್ತೇನೆ. ಇವತ್ತು ರೆಸಿಪಿ ತೋರಿಸ್ತಾ ಕೂತ್ರೆ ಆಮೇಲೆ ಪುಟ್ಟಕ್ಕ ನನ್ನನ್ನು ರೆಸಿಪಿ ಮಾಡಿ ಹಾಕಿ ಅವಳು ಆಯಿತಾ. ಹಾಗಾಗಿ ಆಮೇಲೆ ನಾಳೆ ಮಾಡಲಿಕ್ಕಿರುವ ಸಾಂಬಾರಿಗೆ ಇವತ್ತೇ ತೆಂಗಿನಕಾಯಿ ಕೂಡ ತುರ್ತಿಡುದು. ಯಾಕಂತ ಹೇಳಿದ್ರೆ ಬೆಳಗ್ಗೆ ಅವಳು ನನ್ನ ಜೊತೆ ಬೇಗ ಏಳುವ ಜನ, ಸೊ ಅದನ್ನೆಲ್ಲ ಮೇಂಟೈನ್ ಮಾಡಲಿಕ್ಕಾಗೋದಿಲ್ಲ. ಕೆಲವೆಲ್ಲ ನಾಳೆಗಿರುವುದನ್ನೇ ಇವತ್ತೇ ತಯಾರಿ ಮಾಡಿ ಇಟ್ಕೊಂಡ್ರೆ ನನಗೆ ಸುಲಭ ಆಗ್ತದೆ. ಹಾಗೆಲ್ಲ ಕತೆಗಳು. ಬನ್ನಿ ತೋರಿಸ್ತೇನೆ. ತರಕಾರಿ ಎಲ್ಲ ಹೆಚ್ಚಿಟ್ಟಾಗಿದೆ, ಮಸಾಲೆ ಗ್ರೈಂಡ್ ಮಾಡಿಟ್ಟಾಗಿದೆ, ಕಾಯಿ ಸಹ ತುರಿದಾಗಿದೆ. ಇದನ್ನೆಲ್ಲ ಇನ್ನು ಉಂಟಲ್ಲ ಫ್ರಿಜ್ಜಲ್ಲಿ ಇಡುದಾಯ್ತಾ. ಅಲ್ಲಿಗೆ ಒಂದು ಕತೆ ಆಗ್ತದೆ.
ತಂಗಿ ತೋಟ ಮಾಡ್ತಾರೆ. ತಂಗ ತೋಟ.
ಫ್ರಿಡ್ಜ್ ಬಾಗಿಲು ತೆಗೆದ್ರೆ ಇವಳೆಲ್ಲರೂ ನಮ್ಮ ಹತ್ರ ಇದ್ದರೆ ರಪ್ಪ ಅದಕ್ಕೆ ಎತ್ತಿಕೊಳ್ತಾಳೆ ಆಯ್ತಾ. ಯಾಕಂತ ಹೇಳಿದ್ರೆ ಅವಳಿಗೆ ಕಲರ್ಫುಲ್ಲಾಗಿ ಕಾಣ್ತದೆ ಮತ್ತು ಬೆಳಕು ಕಾಣ್ತದಲ್ಲ, ಹಾಗಾಗಿ ನೋಡಿ ಅಲ್ಲಿ ಕೈ ಹಾಕುದು ಅಲ್ಲಿ ಇಲ್ಲಿ. ಓ ಅಣ್ಣ ಲೂಟಿ ಮಾಡಿದ್ ನೋಡಿ, ಅವಳ ಬಳೆ ತೆಗೆದು ಅವಳ ಜುಟ್ಟಿಗೆ ಹಾಕಿ ಬಿಟ್ಟಿದ್ದಾನೆ. ಯಾರು ಹಾಕಿದ್ದು ಮಗ?
ನಾನು.
ಹಾಂ, ಯಾರು?
ನಾನು. ನಾನು.
ಎಂತಕ್ಕೆ?
ಮದುವೆ ಅದಕ್ಕೆ ಡ್ಯಾನ್ಸ್ ಉಂಟು ಇದಕ್ಕೆ.
ಹಾಂ, ಡ್ಯಾನ್ಸ್ ಉಂಟಾ? ಯಾರಿಗೆ?
ಬಾಬಿಗೆ.
ಬಾಬೆಗ? ಎಂತ ಡ್ಯಾನ್ಸ್?
ಭಜನೆ ಡ್ಯಾನ್ಸ್.
ಪದ್ಯ ಯಾವುದು?
ಬಾಬೆ ಬಾಬೆ ಪದ್ಯ.
ಯಾವುದು ಬಾಬೆ ಪದ್ಯ
ಜೋ ಜೋ ಶ್ರೀ ಕೃಷ್ಣ.
ಹೇಳೊಮ್ಮೆ.
ಜೋ ಜೋ ಶ್ರೀ ಕೃಷ್ಣ ಪರಮಾನಂದ ಆಪತಿ ಸುಳ್ಳು.
ಹೌದಾ? ಒಮ್ಮೆ ಹೇಳೀಗ ಫ್ರಿಜ್ಜಿನ ಬಾಗಿಲು ಹಾಕುವ, ಇಲ್ಲದಿದ್ರೆ ಎಲ್ಲ ತಂಪು ಹೋಗ್ಬೋದು.
ಆಯ್ತು.
ಈಗ ಎಂತ ಅಂತ ಹೇಳಿದರೆ, ಗಟ್ಟಿ ಮೊಸರು ಮನೆಯಲ್ಲೇ ನಮಗೆ ಮನೆಯದ್ದೇ ಆಗಬೇಕು, ಪೇಟೆದಾಗೋದಿಲ್ಲ ಅಂತ ಹೇಳಿದರೆ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬಹುದಾಯ್ತಾ. ಹೆಚ್ಚಿನವರಿಗೆ ಗೊತ್ತಿರ್ಬೋದು. ಆದರೆ ಕೆಲವೊಂದು ಸಿಂಪಲ್ ಟ್ರಿಕ್ಸನ್ನು ನಾವು ಫಾಲೋ ಮಾಡಲಿಕ್ಕಿರೋದು. ಏನಪ್ಪ ಅಂತ ಹೇಳಿದರೆ ತೋರಿಸ್ತೇನೆ ನೋಡಿ. ನಾನೀಗ ಈ ಬೌಲಿಗೆ ಹಾಕ್ತೇನೆ ಆಯಿತಾ ಹಾಲು ಮೊಸರಾಗಲಿಕ್ಕೆ. ಫಸ್ಟ್ ಆಫ್ ಆಲ್ ಉಂಟಲ್ಲ, ಹಾಲು ಉಂಟಲ್ಲ ನೀರಾಗಿರಬಾರ್ದು, ನೀರು ಹಾಲಾಗಿರಬಾರ್ದು, ಸ್ವಲ್ಪ ಮಂದ ಹಾಲಾಗಿರಬೇಕು. ಆಮೇಲೆ ಏನು ಅಂತ ಹೇಳಿದರೆ, ಹಾಲಲ್ಲಿ ಹದಿ ಇರಬಾರ್ದು, ಜಸ್ಟ್ ಹಾಲು ಮಾತ್ರ ಇರಬೇಕು. ಮಂದ ಕಾಯಿಸಿ ಆರಿದ ಹಾಲಾಗಬೇಕು, ಮಂದ ಹಾಲಾಗಿರಬೇಕು, ಹದಿ ಕೂಡ ಇರಬಾರ್ದು. ನೆಕ್ಸ್ಟ್ ಇದಕ್ಕೆ ಇಷ್ಟೇ ಇಷ್ಟು ದೊಡ್ಡ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ಮಜ್ಜಿಗೆ ಹಾಕ್ಕೊಂಡು ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತು. ಚಂದ ಅದು ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಅದನ್ನು ಆ ಥರವೇ ಮುಚ್ಚಳ ಹಾಕಿ ಒಂದು ಹತ್ತು ಅವರ್ ಏಟ್ ಎಂಟರಿಂದ ಹತ್ತು ಗಂಟೆವರೆಗೆ ಬಿಟ್ಟು ಬಿಡಬೇಕು. ಈ ಮೊಸರು ತಿನ್ನಲಿಕ್ಕೆ ಆಮೇಲೆ ಊಟಕ್ಕೆಲ್ಲ ಸೂಪರ್ ಆಗ್ತದೆ ಆಯಿತಾ. ಆಮೇಲೆ ಏನು ಅಂತ ಹೇಳಿದರೆ, ನಿಮಗೆ ಬೆಣ್ಣೆ ಬೇಕು, ಅದನ್ನು ಕಡಿಬೇಕು ಅಂತ ಹೇಳಿದರೆ ಹದಿ ಉಂಟಲ್ಲ, ಹಾಲಲ್ಲಿ ಬರ್ತದಲ್ಲ ಕೆನೆ, ಅದನ್ನು ಸಪ್ರೇಟಾಗಿ ತೆಗೆದಿಟ್ಟು ಅದಕ್ಕೊಂದು ಸ್ವಲ್ಪ ಹಾಲು ಹಾಕಿ ಆಮೇಲೆ ಹೆಪ್ಪಿಗೆ ಸ್ವಲ್ಪ ಮಜ್ಜಿಗೆ ಹಾಕಿದರೆ ಅದನ್ನು ಕಡಿದ್ರೆ ನಿಮಗೆ ಸೂಪರಾಗಿ ಒಳ್ಳೆ ಕ್ವಾಲಿಟಿಯ ಬೆಣ್ಣೆ ಸಿಗ್ತದೆ ಆಯಿತಾ. ಯಾಕಂತ ಹೇಳಿದರೆ ಬೆಣ್ಣೆಯ ಹೆಚ್ಚಿನ ಅಂಶ ಇರೋದು ಕೂಡ ಕೆನೆಯಲ್ಲಿ. ಸೊ ಇದು ನಾವು ತಿನ್ನಲಿಕ್ಕೆ ಆಮೇಲೆ ಕುಡಿಲಿಕ್ಕೆಲ್ಲ ಮಾಡುವ ಮೊಸರು ಈ ಥರ. ಆಮೇಲೆ ಹದಿ ಹಾಕಿ ಬೇರೆ ಅದು ಬೆಣ್ಣೆ ತೆಗಿಲಿಕ್ಕೆ ಮಜ್ಜಿಗೆ ಎಲ್ಲ ನಾವು ಅದರಲ್ಲಿ ಮಾಡೋದು. ಎಂತ ಗೊತ್ತುಂಟಾ ನಿಮಗೊಂದು ಟಿಪ್ ಏನಂತ ಹೇಳಿದ್ರೆ, ಈಗ ಕೊತ್ತಂಬರಿ ಸೊಪ್ಪು ಅಥವಾ ಪುದೀನ ಸೊಪ್ಪು ತಂದದ್ದೆಲ್ಲ ತುಂಬ ಉಳಿದಿರ್ತದಲ್ಲ, ಎಂತ ಮಾಡೋದು, ಎಂತ ಮಾಡಿ ಮುಗಿಸ್ಲಿಕ್ಕೂ ಆಗುದಿಲ್ಲ ಅಂತ ಸಂದರ್ಭದಲ್ಲಿ ಅದನ್ನ ಈ ತರ ನಾವು ಪ್ರಿಸರ್ವ್ ಮಾಡಿ ಇಡ್ಬೋದು ಆಯ್ತಾ ಫ್ರಿಜ್ಜಲ್ಲಿ. ಈ ತರ ಮಾಡಿ ಇಡೋದ್ರಿಂದ ಒಂದು ಹತ್ತು ದಿವಸ ಇಡ್ಬೋದು. ನಾನು ಸುಮಾರು ಸಲ ಈ ತರ ಮಾಡಿದ್ದೇನೆ, ಮಾಡ್ತಾನೆ ಇರ್ತೇನೆ ಆಯ್ತಾ. ಸೊ ಆ ಟಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಎಂತ ಅಂತ ಹೇಳಿದ್ರೆ, ಈಗ ಕೊತ್ತಂಬರಿ ಸೊಪ್ಪು ಮಾತ್ರ ಉಳ್ದದ್ದಾಯ್ತು. ಸೊ ಎಂತ ಮಾಡಿದ್ದೇನೆ ಅಂತ ಹೇಳಿದ್ರೆ, ಕೊತ್ತಂಬರಿ ಸೊಪ್ಪಿಂದ ಎಲ್ಲ ಎಲೆಯನ್ನು ಈ ತರ ಸಪ್ರೇಟ್ ಸಪ್ರೇಟ್ ಆಗಿ ಕಿತ್ತು ಇಡುದಾಯ್ತು. ಅದನ್ನು ಈ ಥರ ಸಪ್ರೇಟ್ ಸಪ್ರೇಟ್ ತೆಗೆದಿಡುದು. ಅದನ್ನು ಒಂದು ಈ ಥರ ಪ್ಲಾಸ್ಟಿಕ್ ಕರಡಿಗೆಯಲ್ಲಿ ಹಾಕಿ ಇಡುದು. ಆಮೇಲೆ ಅದಕ್ಕೆ ಉಂಟಲ್ಲ ಸ್ವಲ್ಪ ನೀರನ್ನು ಈ ಥರ ಚಿಮುಕಿಸಿ ಒಂದು ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿ ತೆಗೆದಿಡುದು. ಈ ಥರ ಫ್ರಿಜ್ಜಲ್ಲಿ ಇಡೋದ್ರಿಂದ ಉಂಟಲ್ಲ ನಮಗೆ ಸುಮಾರು ದಿವಸ ಯೂಸ್ ಮಾಡ್ಬೋದು ಅಂತೇಳಿ ಅಷ್ಟೆ. ಹೀಗೆ ಸಿಕ್ಕಿ ಸಿಕ್ಕಿದ್ದನ್ನೆಲ್ಲ ಪ್ರಿಸರ್ವ್ ಮಾಡೋದು, ಹಾಗೆ ಮಾಡೋದು ಹೀಗೆ ಮಾಡೋದು ಅಂತ ಹೇಳಿ ಫ್ರಿಜ್ಜಲ್ಲಿ ಇಡೋದಾಯ್ತಾ. ಫ್ರಿಜ್ ಒಂದು ನಮಗೆ ಧರ್ಮಕ್ಕೆ ಸಿಗ್ತದಲ್ಲ ಹಾಗೆ. ಯಾರೊಬ್ರು ಹೇಳಿದ್ದು ನೆನಪಾಯ್ತು, ಏನಪ್ಪ ಅಂತ ಹೇಳಿದ್ರೆ ಫ್ರಿಜ್ ಅಂತ ಹೇಳಿದ್ರೆ ಅದೊಂದು ಹಳಸಲು ಪೆಟ್ಟಿಗೆ ಅಂತ ಕೇಳಿದ್ರೆ ಸತ್ಯನಾಗೂ ಬರ್ತದೆ, ಅಲ್ಲ ಅಂತ ಅಲ್ಲ ಆಯ್ತು. ಒಂದೊಂದ್ಸಲ ಹೌದು ಅಂತ ಅನ್ನಿಸ್ತದೆ. ಏನಾದರೂ ಉಳಿದ್ರೆ ಹಾ ಇದನ್ನು ಫ್ರಿಜ್ಜಲ್ಲಿ ಇಡುವ ನಾಳೆಗಾಗ್ತದೆ ಅಂತ. ಆ್ಯಕ್ಚುಲಿ ಹಾಳಾಗಿ ಹೋಗುದು, ಅದನ್ನು ಫ್ರಿಜ್ಜಲ್ಲಿ ಇಡುದು, ಮರು ದಿವಸ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲ ಅಂತಲ್ಲ. ಒಂದು ಕಡೆ ಪಾಸಿಟಿವ್ ಹೌದು, ಇನ್ನೊಂದು ಕಡೆ ನೆಗೆಟಿವ್ ಸಹ ಹೌದಾಯ್ತಾ. ಏನಪ್ಪಾ ಅಂತ ಹೇಳಿದ್ರೆ ಫ್ರಿಜ್ಜಲ್ಲೇ ಇಟ್ಟದ್ದನ್ನು ತಿನ್ನುವುದು ಆರೋಗ್ಯಕ್ಕೆ ಅಷ್ಟರ ಮಟ್ಟಿಗೆ ಒಳ್ಳೆಯದಲ್ಲ, ಆದರೂ ಹಾಳ ಮಾಡಲಿಕ್ಕೆ ಮನಸ್ಸು ಕೇಳುವುದಿಲ್ಲ, ಹಾಗಾಗಿ ತೆಗೆದು ಫ್ರಿಜ್ಜಲ್ಲಿ ಇಡುದು. ನಗು ಬರ್ತದೆ ಒಮ್ಮೊಮ್ಮೆ ಆ ಡೈಲಾಗ್ ಕೇಳುವಾಗ, ಫ್ರಿಜ್ ಅಂತ ಹೇಳಿದ್ರೆ ಹಳಸಲು ಪೆಟ್ಟಿಗೆ ಅಂತ. ಇರ್ಲಿ ಬಿಡಿ, ಹಳಸಲು ಪೆಟ್ಟಿಗೆ ಸೈಡಲ್ಲಿರುವ ನಾಳೆಗೆ ಉಪಯೋಗ ಆಗ್ತದೆ ಅಂತ ಹೇಳೋದನ್ನು ತಗೊಳ್ಳುವ, ಏನಂತೀರಿ ಅಲ್ವಾ? ಹಾಯ್, ಈಗ ಆಗಿದೆ ನೆಕ್ಸ್ಟ್ ಡೇ. ನನ್ನ ಅಟ್ಯಾರ್ ನೋಡೋಗ್ಲೇ ಗೊತ್ತಾಗಿರ್ಬೋದು ನನಗೆ ಸ್ನಾನ ಆಗಿದೆ ಅಂತ. ಆಫ್ಕೋರ್ಸ್ ಬೆಳಗ್ಗೆ ಬೇಗ ಎದ್ದು ಪಲಾವ್ ರೆಡಿ ಆಯಿತು, ಆಮೇಲೆ ಬೆಣ್ಣೆ ತೆಗೆದಾಯಿತು, ಹಾಲು ಕಾಸಿ ಆಯಿತು. ಕೆಲಸಗಳು ಹೇಳ್ತಾ ಹೋದರೆ ಸುಮಾರು ಉಂಟಾಯ್ತಾ, ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು ಬೆಳಗ್ಗೆದು. ಇನ್ನು ನನಗಿರೋದು ಸಲಾಡ್ ಮಾಡಲಿಕ್ಕೆ, ಅಂದರೆ ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳೋದಾದರೆ ಮೊಸರು ಗೊಜ್ಜು ಮಾಡಲಿಕ್ಕೆ ಪಲಾವಿಗೆ. ನಮ್ಮ ಮನೆಯಲ್ಲಿ ಪಲಾವಿಗೆ ಮೊಸರು ಗೊಜ್ಜು ಇಲ್ಲದಿದ್ದರೆ ಆಗೋದಿಲ್ಲ. ಎಲ್ಲರ ಮನೆಯಲ್ಲಿ ಸಹ ಹಾಗೆ ಆಗಿರ್ಬೋದು, ನಂಗೆ ಗೊತ್ತಿಲ್ಲ. ಆದರೆ ಕೆಲವರಿಗೆ ಪಲಾವಿಗೆ ಮೊಸರು ಗೊಜ್ಜು ಇಲ್ಲದಿದ್ದರೂ ನಡೀತದೆ. ಪಲಾವ್ನ ರಿಯಲ್ ಟೇಸ್ಟನ್ನು ಎಂಜಾಯ್ ಮಾಡ್ಕೊಂಡು ತಿನ್ನಲಿಕ್ಕೆ ಇರಲಿ. ಒಬ್ಬೊಬ್ಬರದ್ದು ಒಂದೊಂದು ಅಭಿರುಚಿ. ಹಾಗೆ ಅಭಿರುಚಿ ಇರುವ ಕಾರಣವೇ ಪ್ರಪಂಚದಲ್ಲಿ ಅಷ್ಟು ವೆರೈಟಿ ತಿಂಡಿಗಳಿರುವುದು ಅಲ್ವಾ? ಇಲ್ಲದ್ರೆ ಒಂದೇ ತಿಂಡಿ ಇರ್ತಿತ್ತು ಏನೋ. ಇರಲಿ. ಪುಟ್ಟಕ್ಕ ಆರು ಗಂಟೆಗೆ ಎದ್ದಿದ್ದಾಳೆ ಆಯಿತಾ. ಅವಳನ್ನು ಅವಳ ಅಪ್ಪ ಆಟಾಡಿಸ್ತಿದ್ರು. ಆಮೇಲೆ ಹೊರಗೆ ಹೋಗುವ ಪ್ರಯತ್ನ ಮಾಡಿದ್ಲು ರೂಮಿಂದ. ಸೊ ಅಲ್ಲಿ ಅಡುಗೆ ಕೋಣೆ ಹತ್ರ ಬಿಟ್ಟಿದ್ದಾರೆ. ಅಲ್ಲಿ ಬೆಳಗ್ಗಿನ ಕೆದೆ ಕೆಲಸ ಆಗ್ತಾ ಉಂಟು, ಮಾವಂದು ಮತ್ತು ಮಾವನ ಮಗಂದು, ಅಂದರೆ ನನ್ನ ಯಜಮಾನರದ್ದು. ಸೊ ಅವಳನ್ನು ಅಲ್ಲಿ ಆ ಬಾಗಿಲಲ್ಲಿ ಬಿಟ್ಟರೆ ಅವಳನ್ನು ನೋಡ್ಕೊಂಡಿರ್ತಾಳೆ. ಅಲ್ಲಿ ಅವ್ರ ಜೊತೆ ಪಟ್ಟಾಂಗ ಕೂಡ ಆಗ್ತಾ ಉಂಟು, ಬನ್ನಿ ತೋರಿಸ್ತೇನೆ. ಎಂತ ಮಾಡುದು ಮಗಳು? ಹಾ, ಅದ ಅದ ಅಲ್ಲಿ ಅಪ್ಪ ಅಮ್ಮ ಮಾತಾಡ್ಸಿದ್ದೆ ತಡ ಇತ್ಲಾಗಿಯಾ?
ನಿನ್ನೆ ಮೊಸರಿಗೆ ಹೆಪ್ಪಾಕಿಟ್ಟಿದ್ದಲ್ಲ, ಅದನ್ನು ತೋರಿಸ್ತೇನೆ ನೋಡಿ. ಅದನ್ನೇ ಇವತ್ತು ಮೊಸರು ಗೊಜ್ಜಿಗೆ ಹಾಕೋದು ತೋರಿಸ್ತೇನೆ ನೋಡಿ. ಮೊಸರಾಗಿದೆ, ಯಾವ ಥರ ಬಂದಿದೆ ಅಂತ ತೋರಿಸ್ತಾನೆ ನೋಡಿ. ಸೂಪರ್ ಆಗಿರೋ ಮೊಸರು. ಇದನ್ನು ಮೊಸರು ಗೊಜ್ಜಿಗೆ ಹಾಕುದು. ಜಾಸ್ತಿ ಹಾಲಲ್ಲಿ ನೀರಿದ್ರೆ ಏನಾಗ್ತದೆ ನೋಡಿ, ನೀರು ಈ ಥರ ಕಾಣ್ತದೆ, ನೀರು ಬರ್ತದೆ ಅದರಲ್ಲಿ. ಅದಕ್ಕೆ ಹೇಳಿದ್ದು ನಾನು ಮಂದ ಹಾಲು ಹಾಕಬೇಕು, ಗಟ್ಟಿ ಮೊಸರು ಹಾಕಬೇಕು ಅಂತ ಹೇಳಿದರೆ ಅಂತ. ನೋಡಿ ಈ ಥರ ಇಲ್ಲದ್ರೆ ಸ್ವಲ್ಪ ಮಟ್ಟಲ್ಲಿ ನೀರು ನಿಂತ್ಕೊಳ್ತದೆ ನೋಡಿ. ಸೂಪರ್ ಆಗಿರೋ ಮೊಸರು ರೆಡಿ ಆಗಿದೆ. ಇದನ್ನು ಮೊಸರು ಗೊಜ್ಜು ಮಾಡೋದು. ಇಷ್ಟೇ ಸಾಕಾಗೋದಿಲ್ಲ ಆಯಿತಾ, ಇನ್ನೂ ಸಹ ಮೊಸರು ಬೇಕು. ಇನ್ನೊಂದು ಪಾತ್ರದಲ್ಲಿ ಹಾಕಿಟ್ಟಿದ್ದೇನೆ. ಸ್ವಲ್ಪ ಮೊಸರು ಇಲ್ಲಿಂದ ಆಗ ತೆಗ್ದಿದ್ದೇನೆ, ಅದು ಪಲಾವಿಗೆ ಹಾಕ್ಕೊಳ್ಳಿಕ್ಕೆ. ಇದು ನೋಡಿ ಯಾವ ಥರ ಬಂದಿದೆ ಅಂಥೇಳಿ, ಎಷ್ಟು ಚಂದ ಬಂದಿದೆ ನೋಡಿ, ಸೂಪರಾಗಿ ಬರ್ತದೆ ಆಯಿತಾ. ನೋಡಿ ಅಷ್ಟು ಚಂದ ಗಟ್ಟಿಯಾಗಿ ಬಂತು, ಒಳ್ಳೆ ಐಸ್ ಕ್ರೀಮ್ ಥರ ಅಂತ ಹೇಳ್ತಾವಲ್ಲ ಆ ಥರ ಬರ್ತದೆ. ಎತ್ತಿಕೊಂಡು ನಮ್ಮ ಪುಟ್ಟ ಕೈಲಿಗೆ. ಇವತ್ತು ಅಮ್ಮ ಎಲ್ಲ ಅಡುಗೆ ಮನೆ ಇನ್ಚಾರ್ಜ್, ಸೋಳು ಬಂದ್ಲು. ಉಜ್ಜಿ ಇದ್ದು ಉಜ್ಜಿ ಹೋಗಿಡ. ಅಲ್ಲಿದ್ದ ಪಲಾವು ಇಲ್ಲಿದ್ದ ಸಾಂಬಾರು ಎರಡನ್ನೂ ತೆಗೆದು ಮೇಲೆ ಇಟ್ಟಾಯ್ತಾ. ಈಗ ಸ್ವಲ್ಪ ಲೂಟಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾಳೆ ಅವಳು. ಬಂದು ಮುಟ್ಟುದು ಎಲ್ಲ ಮಾಡ್ತಾಳೆ. ಅಣ್ಣನಷ್ಟು ಸೈಲೆಂಟ್ ಅಲ್ಲ, ಎಲ್ಲ ಕಾಣ್ತದೆ ಅವಳಿಗೆ. ಅಲ್ಲದ ಅಲ್ಲದ ಎಲ್ಲ ಕಾಣ್ತಲ್ಲದ ನಿನಗೆ? ಆ ಅಪ್ಪು ಎಲ್ಲ ಮೇಲೆ ಮಡಗಿದಾನು ನಿಂತಗೆತ್ತೆ ಹೇಳಿ. ಹಾ ನೋಡಿ ಅಂಬೆ ಅಂಬೆ ಮಾಡಿಕೊಂಡ್ರು. ಎಂತ ಗೊತ್ತುಂಟಾ, ಮೊಸರು ಗೊಜ್ಜು ಮಾಡಿ ಆದ ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ ಆಯಿತಾ. ಹಾಂ, ಅದರ ರುಚಿಯೇ ಬೇರೆ. ನೀವು ಯಾರಾದರೂ ಹಾಕ್ತಿದ್ರೆ ನಿಮಗೆ ಗೊತ್ತಿರ್ಬೋದು, ಹಾಕೋದಿಲ್ಲ ಅಂತ ಹೇಳಿದರೆ ಹಾಕಿ ನೋಡಿ, ಸೂಪರ್ ಆಗ್ತದೆ. ಪಲಾವ್ ಸೂಪರ್ ಆಗಿತ್ತು ಆಯಿತಾ. ಕಲರ್ ನೋಡಿ, ಹ್ಞೂ ನಂಗೆ ಈಗಲೂ ತಿಂದ ರುಚಿ ಹಾಗೆ ಉಂಟು ಬಾಯಲ್ಲಿ, ನಿಜವಾಗ್ಲೂ ಸೂಪರ್ ಆಗಿತ್ತು. ಇವಳು ಬಗ್ಗಿ ಬಗ್ಗಿ ನೋಡುದು ಅಣ್ಣ ಹೋದ ದಾರಿಯನ್ನೇ. ನನ್ನಮ್ಮ ಒಂದು ಮಾತು ಹೇಳ್ತಿದ್ರು ಆಯ್ತಾ, ನೀವು ಶಾಲೆಗೆ ಹೋಗದೆ ನನ್ನ ಯಾವ ಕೆಲಸ ಕೂಡ ಆಗುದಿಲ್ಲ ಅಂತ. ನಾವು ಶಾಲೆಗೆ ಹೋಗೋದಕ್ಕೂ ನಿನಗೆ ಕೆಲಸ ಆಗೋದಕ್ಕೂ ಎಂತ ಸಂಬಂಧ ಅಂತ ನಾವು ಒಬ್ಬೊಬ್ಬೆ ಹೊಡಿತಿದ್ದದ್ದು ನಂಗೆ ಈಗಲೂ ನೆನಪುಂಟು. ಈಗ ಅದರ ರಿಯಲ್ ಅನುಭವ ಆಗ್ತಾ ಉಂಟಾಯ್ತಾ. ಒಮ್ಮೆ ಇವನು ಶಾಲೆಗೆ ಹೋದರೆ ಸಾಕಪ್ಪ ಅಂತ ಕಾಣ್ತದೆ, ಒಮ್ಮೆ ಕೆಲಸ ಎಲ್ಲ ಆದರೆ ಸಾಕು ಅಂತ ಕಾಣ್ತದೆ. ಕೆಲಸ ಎಲ್ಲ ಆದ ನಂತರ ವಾಪಸ್ ನೆನಪಾಗ್ತದೆ ಆಯ್ತಾ, ಅವನು ಇರಬೇಕಿತ್ತು, ಈಗ ಇದ್ದಿದ್ರೆ ಏನಾದರೂ ಮಾಡ್ಬೋದಿತ್ತು ಅಂತ. ತಾಯಿಯ ಮನಸ್ಸೇ ಹಾಗೆ ಅಲ್ವಾ. ಶಾಲೆಗೆ ಹೋಗಿದ್ದಾನೆ, ಇನ್ನು ಅನ್ನಕ್ಕಿಡಬೇಕು, ನಮ್ಮ ಪುಟ್ಟಕ್ಕನನ್ನು ಮಲಗಿಸ್ಬೇಕು. ಇವಳಂತೂ ಪಾಪ ಬಗ್ಗಿ ಬಗ್ಗಿ ನೋಡುದಿನ್ನು, ಅವ್ನು ಬರುವಾಗ ಅವಳಿಗೆ ಆಗುವ ಆನಂದ ನೋಡಬೇಕು. ಎಂತ ನಾನೊಬ್ಳೆ ಕೆಲಸ ಮಾಡುದಾ ಮಕ್ಕಳನ್ನೆಲ್ಲ ನೋಡಿಕೊಂಡು ಅಂತ ಕೇಳಿದ್ರೆ ಅಲ್ಲ ಆಯ್ತಾ, ತೋರಿಸ್ತೇನೆ ನೋಡಿ. ಓ, ಅಲ್ಲಿ ಕಾಣ್ತದ ಅಜ್ಜಿ ಸೌದೆ ಅಂತ ತರ್ತಾ ಇದ್ದಾರೆ ನೋಡಿದ್ರಾ? ಬೇಡ ಬೇಡ ಅಂತ ಹೇಳಿದ್ರು ಕೇಳುದಿಲ್ಲ. ನಾನು ಕೆಲಸ ಮಾಡ್ತೇನೆ, ನಿನಗೆ ಒಂದು ಸ್ವಲ್ಪ ಉಪಕಾರ ಆಗ್ತದೆ ಅಂತ ಹೇಳಿ ಮಗಳನ್ನು ತೊಟ್ಲಲ್ಲಿ ತೂಗಿ ಅವಳ ನಿದ್ದೆ ಮಾಡಿಸಿ ಇಲ್ಲಿ ಬಂದು ಒಲೆ ಉರಿಸ್ಲಿಕ್ಕೆ ಕೂತಿದ್ದಾರೆ. ಬೇಡ ಅಂತ ಹೇಳಿದ್ರು ಕೇಳುದಿಲ್ಲ. ಅವರಿಗೆ ಕೆಲಸ ಮಾಡುವ ಉತ್ಸಾಹ ಆಯ್ತಾ, ನಮಗೆ ಭಯ ಏನಾದರೂ ಹೆಚ್ಚು ಕಡಿಮೆ ಆದರೆ ಪಾಪ ವಯಸ್ಸಾಗಿದೆ ಅಂತ. ಅವರ ಒಂದು ಯೌವನದಲ್ಲಿ ಅವರ ಅವರು ಕೆಲಸ ಮಾಡಬೇಕಾದ ಕಾಲದಲ್ಲಿ ಚಂದ ಕೆಲಸ ಮಾಡಿದ್ದಾರೆ, ಮನೆಯನ್ನು ಉಳಿಸಿದ್ದಾರೆ. ಇನ್ನು ಮುಂದೆ ನಾವು ಮಾಡ್ತೇವೆ ಅಂತ ಹೇಳಿದ್ರು ಅವ್ರು ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಎಂತ ಮಾಡುದು ಅಂತ ಕಾಣ್ತದೆ. ಅವರಿಗೆ ಸಿಟ್ಟು ಕೂಡ ಬರ್ತದೆ ಕೆಲಸ ಮಾಡಬೇಡಿ ಅಂತ ಹೇಳಿದ್ರೆ. ಹೀಗೆ ಏನಾದರೂ ಒಂದು ಪರದಾಡಿಕೊಂಡು ಇರ್ತಾರೆ, ಕೆಲಸ ಮಾಡಿಕೊಂಡಿರ್ತಾರೆ. ನನಗೆ ಕಾಣೋದು ಬೇಡ ಅಂತ ಹೇಳಿ ಬೇಡ ಅಂತ ಹೇಳಿದ್ರೆ ನಿನಗೇನಾಗೋದಿಲ್ಲ, ನೀ ಸುಮ್ಮನೆ ನಾನು ಮಾಡ್ತೇನೆ ಅಂತ ಹೊರಟಿದ್ದಾರೆ. ನನಗೆ ತಲೆ ಬಿಸಿ ಆಗೋದು ಏನಾದರೂ ಆದರೆ ಅಂತ. ನಿಮಗೂ ಹಾಗೆ ಅನ್ನಿಸ್ತದಾ ಇಲ್ವಾ? ಮನೆಯಲ್ಲಿ ಹಿರಿಯರಿದ್ದರೆ ಹಾಗೆ ಆಯ್ತು, ಅವರಿಗೆ ಸುಮ್ಮನೆ ಕೂತ್ಕೊಂಡು ಅಭ್ಯಾಸ ಇಲ್ಲ. ಈ ಹಿಂದಿನ ಕಾಲದವರೆಲ್ಲ ಹಾಗೆ ಕೆಲಸನೇ ಮಾಡ್ತಾ ಇದ್ದದ್ದೆಲ್ಲ, ಅವರಿಗೆ ಈಗ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಸಿಟ್ಟು ಸಹ ಬರ್ತದೆ, ಉದಾಸೀನ ಕೂಡ ಆಗ್ತದೆ ಅಷ್ಟೇ. ಒಂದು ಕಡೆ ಕುಚ್ಚಿಲಕ್ಕಿ, ಒಂದು ಕಡೆ ಬೆಳ್ತಿಗೆ ಬೇಯ್ತಾ ಉಂಟು. ಕುಚ್ಚಿಲಕ್ಕಿ ಇಡ್ತೇವೆ ಮತ್ತು ವಾಪಸ್ ಬೆಳ್ತಿಗೆ ಯಾಕೆ ಅಂತ ಪ್ರಶ್ನೆ ಬಂದರೆ, ನಮ್ಮಲ್ಲಿ ಯಾವತ್ತೂ ನೈವೇದ್ಯ ಉಂಟಾಯ್ತಾ ದೇವರಿಗೆ. ಶೌಚ ಮತ್ತು ಸೂತ ಕಾಮೆ ಅಂಥ ದಿವಸಗಳನ್ನು ಹೊರತುಪಡಿಸಿ ಮತ್ತೆಲ್ಲ ದಿವಸವೂ ದೇವರಿಗೆ ನೈವೇದ್ಯ ಉಂಟು. ಹಾಗಾಗಿ ಎರಡು ಕಡೆ, ಒಂದು ಕಡೆ ಕುಚ್ಚಿಲಕ್ಕಿ, ಒಂದು ಕಡೆ ಬೆಳ್ತಿಗೆ ಬೇಯ್ತಾ ಉಂಟು. ಇಲ್ಲಿ ನೋಡಿ, ಒಂದು ಟೊಮೆಟೊ ಸಾರು ರೆಡಿ ಆಗ್ತಾ ಉಂಟಾಯ್ತಾ. ಇವತ್ತು ಬರೀ ಟೊಮೆಟೊ ಸಾರು ಮಾತ್ರ, ಆಮೇಲೆ ನಿನ್ನೆ ಸಾಂಬಾರು ಉಂಟು ನಮಗೆ, ಹಾಗಾಗಿ ಇವತ್ತು ಬರೀ ಟೊಮೆಟೊ ಸಾರು ಮಾತ್ರ ಮಾಡಿದ್ದು. ನಮಗೆ ನಿನ್ನೆ ಸಾಂಬಾರೆಲ್ಲ ಆಗ್ತದೆ, ಟಿಕೆ ಚಲ್ತಾ ಹೇ, ಹಾಗಾಗಿ ಏನು ಪರವಾಗಿಲ್ಲ. ಮತ್ತೆ ಸುಮ್ಮನೆ ವಾಪಸ್ ಇವತ್ತು ಸಾಂಬಾರು ಮಾಡಿ ಅದನ್ನು ಸಹ ವೇಸ್ಟ್ ಮಾಡುದೆಂತಕ್ಕೆ ಅಂತ ಆಯ್ತು. ಬಾಯಿ ಒಕ್ಕುದೊಂದು ಅಭ್ಯಾಸ ಆಗಿದೆ ಅವಳಿಗೆ ಇತ್ತೀಚೆಗೆ. ಹಾಗೆ ಮತ್ತೆ ನಿನ್ನೆ ಕಾಯಿ ತುರಿ ಮಾಡಿಟ್ಟಿದ್ದಲ್ಲ, ಕಾಯಿ ತುರಿದಿಟ್ಟಿದ್ದಲ್ಲ, ಅದೇ ನಾಳಿನ ಸಾಂಬಾರಿಗೆ ಆಗ್ತದೆ. ಹಾಗೆ ಉಂಟು ಫ್ರಿಜ್ಜಲ್ಲಿ, ನಾಳೆ ಸುಲಭ ಆಯ್ತು ಅಷ್ಟು, ನಾಳೆ ಕಾಯಿ ಕೆಡುವ ಕೆಲಸ ಇಲ್ಲ ಅಲ್ವಾ? ನಮಗಿರುವ ಒಂದು ಮಕ್ಕಳನ್ನೇ ಮಲಗಿಸ್ಲಿಕ್ಕೆ ಪಾಡಬಾರ್ದ ಪಾಡು ಬರ್ತೇವೆ. ಇಲ್ಲಿ ನೋಡಿ ಮಾತಾಜಿ ಇಷ್ಟು ಜನ ಮಕ್ಕಳನ್ನು ಸಂಭಾಳಿಸ್ಕೊಂಡು ಸ್ವಂತ ಅವರದ್ದೇ ಮಕ್ಕಳು ಅಂತ ಹೇಳಿ ಅವರ ಕಾಲಲ್ಲೇ ಮಲಗಿಸ್ತಾರೆ. ಎಷ್ಟು ಜನ ಮಕ್ಕಳನ್ನು ಅವ್ರು ಹೇಳಿದ ಹಾಗೆ ಕೇಳಬೇಕಲ್ಲ. ನಾಳೆ ಯೂಟ್ಯೂಬಲ್ಲಿ ಹಾಕ್ತೇನೆ.
ಅತ್ತೆ ಬಂದಿದ್ದಾರೆ ಆಯಿತಾ. ಬರುವಾಗ ಅವರ ಮಗಳ ಮನೆಯಿಂದ ಜೋಳ ಕೂಡ ತಂದಿದ್ರು. ಸೊ ಜೋಳವನ್ನು ಬೇಯಿಸಿ ಕೊಟ್ಟಿದ್ದಾನೆ, ಇಬ್ಬರು ಸಹ ತಿಂತಾ ಇದ್ದಾರೆ. ಇಬ್ಬರ ಹಣೆಯಲ್ಲಿ ಸಹ ಎಂತ ಅಂತ ನೀವು ನೋಡ್ತಾ ಇರ್ಬೋದಲ್ಲ, ಅದು ಗಂಧ ಹಚ್ಚಿದ್ದಾಯ್ತಾ. ಇಬ್ಬರಿಗೆ ಕೂಡ ಶೀತ ಶೀತ ಅಂದರೆ ಶೀತ ಸರ್ ಬರ್ರ ಅಂತ ಬರ್ತಾ ಉಂಟು. ಅದರಲ್ಲಿ ಚೊರೆ ಕೂಡ ಹಾಂ ಹ್ಞೂ ಆ ಥರವೇ ಉಂಟು ಸ್ವರ.
ಗೊತ್ತಿಲ್ಲ. ಇನ್ನು
ಅವಳು ಸಹ ಬಿಡ್ತಾ ಇಲ್ಲ, ಅವನು ಸಹ ಬಿಡ್ತಾ ಇಲ್ಲ, ಇಬ್ಬರಿಗೆ ಸಹ ಶೀತ ಆಗಿದೆ. ಮಕ್ಕಳಿಗೆ ಹುಷಾರಿಲ್ಲದಿದ್ದರೆ ಅಮ್ಮಂದ್ರಿಗೆ ಹುಷಾರಿಲ್ಲದಕ್ಕಿಂತ ಜಾಸ್ತಿ ಸುಸ್ತಾಗ್ತದೆ ಆಯಿತಾ. ಪಾಪ ಅವರಿಗೆ ಹರಟಾಗ್ತದೆ, ಅವರನ್ನು ಮೇಂಟೈನ್ ಮಾಡಬೇಕುಂಟಲ್ಲ. ಇರಲಿ ಬಿಡಿ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಕೂಡ ಮರಿಬೇಡಿ.
ನೀನು ಹೇಳಿತ್ತಲ್ಲ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ಏ ಏ.
ನೋಡಿ ಚೇಷ್ಟೆಗಳು, ಹರಟೆಗಳು, ಗಮ್ಮತ್ತುಗಳು ಹೀಗೆ ಇರ್ತದೆ. ಸರಿ.